Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರ್ಕಾತುಹು. ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಈ ಒಂದು ಸಂವಿಧಾನದಿಂದ ನಾವಿಲ್ಲೆಲ್ಲ ಸೇರಿ ಇವತ್ತು ಕೇಂದ್ರದ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ಏನು ಈ ಕಪ್ಪು ಕಾಯ್ದೆಯನ್ನ ತಂದಿದೆ, ಅದನ್ನ ವಿರೋಧಿಸಲಿಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಈ ಸಂವಿಧಾನದ ಅಡಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಂದ್ರೆ, ನಮ್ಗೆ ಇವತ್ತು ವಾಕ್ ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲ ಇಲ್ಲಿ ಸೇರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಮುಖ್ಯವಾಗಿ ನಾನು ಜೈ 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 ಭೀಮ್ ಅಂತೀನಿ, ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ಬೇಕು. ಜೈ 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 ಭೀಮ್, ಜೈ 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 ಭೀಮ್. ನಮ್ಮ ಭಾರತ ದೇಶದಲ್ಲಿ ಯಾವುದೇ ಕಾಯ್ದೆಯನ್ನ ತಿದ್ದುಪಡಿ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ರಾಷ್ಟ್ರದ ಲೋಕಸಭೆ ಮತ್ತು ರಾಜ್ಯಸಭೆಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸಂವಿಧಾನದ ಅಡಿಯಲ್ಲಿ. ಆದ್ರೆ ವಕ್ಫ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಇವರು ಭಾರತದ ಲೋಕಸಭೆಯಲ್ಲಿ ಎಂಟನೇ ತಾರೀಕು ಏನ್ ಮನ್ನಣೆ ಮಾಡ್ತಾರೆ, ತದನಂತರ ಅದು ಲೋಕಸಭೆಯಲ್ಲಿ ಇವರು ಪಾಸ್ ಮಾಡ್ತಾರೆ. ಪಾಸ್ ಮಾಡಿದ್ಮೇಲೆ ಆ ಪಾಸ್ ಮಾಡೋ ಸಂದರ್ಭದಲ್ಲಿ ಏನು ಈ ಪರ ಅಂದ್ರೆ ಈ ವಕ್ಫ್ ಬೋರ್ಡ್ ಅನ್ನ ಶಕ್ತಿಶಾಲಿ ವಕ್ಫ್ ಬೋರ್ಡ್ ಅಂದ್ರೆ ಏನು ವಕ್ಫ್ ಬೋರ್ಡ್ ಎಲ್ಲ ಕೋರ್ಟ್ಗಳು ಏನಿದಾವೆ, ವಕ್ಫ್ ಟ್ರಿಬ್ಯುನಲ್ ಏನಿದೆ ಅದು ಯಾವ್ದಾದ್ರು ವಕ್ಫ್ ಟ್ರಿಬ್ಯುನಲ್ ಒಂದ್ಸಲಿ ಆರ್ಡರ್ ಮಾಡಿದ್ರೆ ಅದು ಸಿವಿಲ್ ಕೋರ್ಟ್ ಹೋಗಂಗಿರ್ಲಿಲ್ಲ. ಇದರಲ್ಲಿ ಲಿಮಿಟೇಷನ್ ಆಕ್ಟ್ ಏನ್ ಇಂಡಿಯನ್ ಲಿಮಿಟೇಷನ್ ಆಕ್ಟ್ ಇದೆ ಅದು ಅಪ್ಲೈ ಆಗ್ತಾ ಇರ್ಲಿಲ್ಲ. ಆದ್ರೆ ಇವರು ಇದರಿಂದ ಲಿಮಿಟೇಷನ್ ಇಂಡಿಯನ್ ಲಿಮಿಟೇಷನ್ ಆಕ್ಟ್ ಅನ್ನ ಇದಕ್ಕೂ ಅಪ್ಲೈ ಆದಂಗ್ ಮಾಡಿದ್ದಾರೆ. ಇದರಲ್ಲಿ ಏನು ಲೋಕಸಭೆಯಲ್ಲಿ ಈ ಬಿಲ್ಲು ಮನ್ನಣೆ ಆದ ಸಂದರ್ಭದಲ್ಲಿ ಪರವಾಗಿ ಇನ್ನೂರ ಎಂಬತ್ತೆಂಟು ಜನ ಪರವಾಗಿ ವಿರೋ- ಮತ ಚಲಾಯಿಸಿದ್ರೆ, ವಿರೋಧವಾಗಿ ಈ ಭಾರತ ದೇಶದಲ್ಲಿ ಜಾತ್ಯತೀತ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿರುವ ಇನ್ನೂರ ಮೂವತ್ತೆರಡು ಜನ ಲೋಕಸಭಾ ಸದಸ್ಯರು ಇದನ್ನ ವಿರೋಧ ಮಾಡಿದ್ದಾರೆ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೊಂದು thanks ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಎರಡು ಗಂಟೆಗೆ ಯಾರಾದ್ರೂ ಬಿಲ್ ಪಾಸ್ ಮಾಡಿರೋದು ನೋಡಿದೀರಾ? ನೋಡಿದೀರಾ?
ಇಂಥ ಬಿಲ್ಲು ಇವ್ರು ಏನ್ ಹೇಳ್ತಾರೆ, ಇವ್ರು ರಾಜ್ಯಸಭೆಯಲ್ಲಿ ರಾತ್ರಿ ಎರಡು ಗಂಟೆಗೆ ಈ ಬೇರೆ ಪಕ್ಷದವರು, ವಿರೋಧ ಪಕ್ಷದವರು ಯಾಮಾರ್ಬಿಟ್ಟು ಮಲ್ಕೋಬಿಡ್ತಾರ ಅಂತ ಹೇಳ್ಬಿಟ್ಟು ರಾತ್ರಿ ಎರಡು ಗಂಟೆಗೆ ಈ ಮಸೂದೆಯನ್ನ ಮನ್ನಣೆ ಮಾಡಿದಾಗ ಈ ವಿರೋಧ ಪಕ್ಷದಲ್ಲಿ ಏನು ಅವ್ರ ಪರವಾಗಿ ನೂರ ಇಪ್ಪತ್ತೆಂಟು ಜನ ಮತ ಚಲಾಯಿಸಿದ್ರೆ ತೊಂಬತ್ತೈದು ಜನ ರಾಜ್ಯಸಭಾ ಸದಸ್ಯರು ಇದನ್ನ ವಿರೋಧಿಸ್ತಾರೆ. ಅವ್ರಿಗೂ ಕೂಡ ಒಂದು ದೊಡ್ಡ ಸಲಾಂ ನಮ್ ಕಡೆಯಿಂದ ಇರಲಿ. ಅದೇ ರೀತಿ ಜೆ ಪಿ ಸಿ ಅಂತ ಏನ್ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಏನು ಒಂಬೈನೂರ ನಲವತ್ತ ನಾಲ್ಕು ಪುಟಗಳ ಒಂದು ಮೆಸೇಜ್ ಅನ್ನ ಪಾರ್ಲಿಮೆಂಟ್ ಕೊಡ್ತು, ಕೇಂದ್ರ ಸರ್ಕಾರ ಕೊಡ್ತು. ಆ ಸಂದರ್ಭದಲ್ಲಿ ಇವರು ಅದರಲ್ಲಿ ನಮ್ಮ ಸಮುದಾಯದ ಇಡೀ ದೇಶದಲ್ಲಿ ಸ್ಕ್ಯಾನರು ಏನು ಸ್ಕ್ಯಾನರ್ ಅಭಿಯಾನ ಮಾಡಿದ್ರು. ಇಡೀ ದೇಶದಲ್ಲಿ ನಮ್ಮ ಆಂಡ್ರಾಯ್ಡ್ ಫೋನ್ಸ್ ಎತ್ಕೊಂಡು ನಮ್ಮ ಯುವಕರು ಸ್ಕ್ಯಾನ್ ಮಾಡಿ ಇದು ವರ್ಲ್ಡ್ ರೆಕಾರ್ಡ್ ಅನ್ನ ಮಾಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರಿಗೂ ಒಂದು ಸಲಾಮ್ ಇರಲಿ. ಅದೇ ರೀತಿ ಇವು ಏನು ಈ ಕಾಯ್ದೆ ತಂದಿದ್ದಾರೆ, ಈ ಕಾಯ್ದೆ ಒಂಬತ್ತು ಲಕ್ಷ ಎಕರೆ ಜಮೀನು ವಕ್ಫ್ ಅಡಿಯಲ್ಲಿದೆ ಇವತ್ತು. ಇವರು ವಕ್ಫ್ ಬೈ ಯೂಸರ್ ಅಂತ ಏನ್ ಹೇಳ್ತಾರೆ, ಇದೇನಾದ್ರೂ ಇವರು ಸುಪ್ರೀಂ ಕೋರ್ಟ್ ಅದನ್ನ ಐದನೇ ತಾರೀಕುವರೆಗೆ ತಡೆ ಹಿಡಿದಿದೆ. ಇವಾಗ ಈ ನಮ್ಮ ಎನ್ ಆರ್ ಸಿ ಅಂತ ಬಂತಲ್ಲ, ಅದ ಅದೇ ರೀತಿಯಲ್ಲಿ ಈ ನಮ್ಮ ಒಂಬತ್ತು ಲಕ್ಷ ಜಮೀನುಗಳನ್ನ ಎನ್ ಆರ್ ಸಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇದೆಲ್ಲ ನಮ್ಗೆ ಬೇಕಾ? ಬೇಕಾ? ನಮ್ಮ ಜಾಗ ನಮ್ಮ ಹಕ್ಕು, ನಮ್ಮ ವಕ್ಫ್ ಬೋರ್ಡು ನಮ್ಮ ಹಕ್ಕು. ಅದಕ್ಕಾಗಿ All India Personal Law Board Hyderabad ನಲ್ಲಿ ಹುಟ್ಟಿದ್ರು ಕೂಡ ನಮ್ಮ ರಾಷ್ಟ್ರದ ರಾಜಧಾನಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಇವತ್ತು ಕಾನೂನು ಅಡಿಯಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದೆ. ನೂರು ಜನಕ್ಕಿಂತ ಹೆಚ್ಚು ಜನ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮಾಡ್ತಾ ಇದ್ದಾರೆ, ಅವರು ಕೇಸನ್ನ ಫೈಲ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಂದು ನಮ್ ಕಡೆಯಿಂದ ಒಂದು ಧನ್ಯವಾದಗಳು ಇರಲಿ. ಅದೇ ರೀತಿ ಈ ಒಂದು ಕಪ್ಪು ಕಾನೂನಿಂದ ಒಂಬತ್ತು ಲಕ್ಷ ಜಮೀನಿನಲ್ಲಿ ಐದು ಐದು ಲಕ್ಷದಿಂದ ಆರು ಲಕ್ಷ ಜಮೀನು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಅವರು ಡಿ ಸಿಗೆ ಏನೋ ಪವರ್ಸ್ ಕೊಟ್ಟಿದ್ದಾರೆ. ಆ ಡಿ ಸಿ ಯಾರಾದ್ರೂ ಅವನು ಏನಾದ್ರೂ ಸ್ವಲ್ಪ ಅವ್ರ ಫೇವರ್ ಆಗಿದ್ರೆ ನಮ್ಮ ರಾಜ್ಯದಲ್ಲಿ ಯಾವತ್ತವರೆಗೂ ಈ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಅವ ಅವತ್ತವರೆಗೂ ಈ ವಕ್ಫ್ ಕಾನೂನು ಇವ್ರು ಏನ್ ತಂದಿದ್ದಾರೆ ಅವತ್ತವರೆಗೂ ಜಾರಿ ಆಗ್ಲಿಕ್ಕೆ ಬಿಡಲ್ಲ ಅಂತ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದಾರೆ. ಅವ್ರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಒಂದು ಅವ್ರಿಗೂ ಅಭಿನಂದನೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾನೂನನ್ನ ನಾವು ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಇದು ಪಿಕ್ಚರ್ ಅಭಿ ಬಾಕಿ ಅಂತಾರಲ್ಲ, ये तो बस शुरुआत है, ಪಿಕ್ಚರ್ ಅಭಿ ಬಾಕಿ ಹೈ. ಬೇಕೇ ಬೇಕು ಗೊತ್ತೋ ಲಾಸ್ಟ್ ನ್ಯಾಯ ಬೇಕು ಬೋಲ್ನ, ಬೇಡ ಬೇಡ ಗೊತ್ತೋ ವಕ್ಫ್ ಕಾಯ್ದೆ ಬೇಡ ಬೋಲ್ನ. ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ? ಬೇಡವೇ ಬೇಡ, ಬೇಡವೇ ಬೇಡ. ಈ ಕಪ್ಪು ಕಾನೂನು ಬೇಡವೇ ಬೇಡ ಅಂತ ಹೇಳ್ಬೇಕು. ವಕ್ಫ್ ಕಾಯ್ದೆ ಬೇಡವೇ ಬೇಡ. ಇನ್ಕಿಲಾಬ್, ಇನ್ಕಿಲಾಬ್, ಇನ್ಕಿಲಾಬ್. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆಡಳಿತ ಕೇವಲ ಇಪ್ಪತ್ತೊಂದು ನಿಮಿಷದಲ್ಲಿ ನಮ್ಗೆ ಅನುಮತಿ ಕೊಟ್ಟಿದೆ. ಅದಕ್ಕೆ ತಾಲೂಕು ಆಡಳಿತಕ್ಕೆ ನಾನು ಮೊಟ್ಟ ಮೊದಲ ಬಾರಿಗೆ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಒಂದು ಚಪ್ಪಾಳೆ ಇರಲಿ. ಅದೇ ರೀತಿ ನಮ್ಮ ಆರಕ್ಷಕ ಇಲಾಖೆಯವರು ಡಿವೈಎಸ್ಪಿ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಇದ್ರು, ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಜಾಮಿಯಾ ಮಸೀದಿನ ಮುತ್ವಲಿ ಆದಂತಹ ನಮ್ಮ ಖಯೂಮ್ ಸಾಹೇಬ್ರು, ಶಾದಾನ್ ಸಾಹೇಬ್ರು, ನಮ್ಮ ಎಲ್ಲ ಉಲ್ಮಾಯ ದೀನು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ಮುತ್ವಲ್ಲಿಸು, ಎಲ್ಲ ಸೆಕ್ರೆಟರೀಸು, ಅದೇ ರೀತಿ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು, ಎಲ್ಲ ನಮ್ಮ ವಕೀಲರು, ವಿಶೇಷವಾಗಿ ನಮ್ಮ ಅಬ್ದು ನಮ್ಮ ಬಶೀರ್ ಅಹಮದ್ ಸಾಹೇಬ್ರು, ನಯಾ ಸಾಹೇಬ್ರು, ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ, ನಮ್ಮ ಪತ್ರಿಕಾ ಮಿತ್ರರು ಏನಿದ್ದಾರೆ ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮ ಶುರು ಮಾಡೋ ಮೊದಲು ಈ ಕಾರ್ಯಕ್ರಮ ಎಲ್ಲಿ ಪೋಸ್ಟ್ಪೋನ್ ಆಗತ್ತೆ ಅಂತ ನಮ್ಮಲ್ಲಿ ಒಂದು ಭಯ ಇತ್ತು. ಆದ್ರೆ ಮುಳಬಾಗಿಲ ಜನ ಇವತ್ತು ನಾವು ಏನೇ ಬರ್ಲಿ, ಮಳೆ ಬರ್ಲಿ, ಬಿಸಿಲು ಬರ್ಲಿ, ಇದನ್ನ ವಿರೋಧ ಮಾಡ್ತೀವಂತ ಈ ಸಂದರ್ಭದಲ್ಲಿ ನಿರ್ಧಾರ ಮಾಡಿ ತಾವೆಲ್ಲ ಬಂದಿದ್ದೀರಾ. ಅದಕ್ಕೆ ನಿಮ್ಗೊಂದು ದೊಡ್ಡ ಸಲಾಮ್ ಹೊಡಿತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಭೀಮ್.